ಕುಮಾರಸ್ವಾಮಿ ಅವರು ನಿನ್ನೆ ಒಂದು ನಾವು ಬೆಂಬಲ ಕೊಡಂಗಿಲ್ಲ ಅಂತ ಹೇಳಿದ್ರು. ಈಗ ಯಾಕೆ ಸರ್ ಒಮ್ಮಕ್ಲಿ ಬೆಂಬಲ ಕೊಟ್ಟಿದ್ದಾರೆ? ಹೈಕಮಾಂಡ್ ಏನಾದ್ರು ಒತ್ತಡ ಹಾಕಿದ್ದಾರೆ
ನೋಡ್ರಿ, ಈಗ ನಿನ್ನೆ ಅದ್ರ ಬಗ್ಗೆ ಕುಂತು ಡಿಸ್ಕಷನ್ ಮಾಡಿದಾರೆ. ನಮ್ಮ ಕೇಂದ್ರದ ವರಿಷ್ಠರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರೆಲ್ಲ ಕುಂತು ವಿಚಾರ ಮಾಡಿಕೊಂಡು ಎಲ್ಲಿ ತಪ್ಪು ಒಪ್ಪು ಆಗಿದಾವೆ, ಏನು ವಿಶ್ವಾಸ ತೆಗೆದುಕೊಳ್ಳುವಂತ ಒಂದು ಕೆಲಸ ಆಗಬೇಕು, ಅದ್ರ ಬಗ್ಗೆ ನಾವು ಆಲೋಚನೆ ಆಗಿ ಈಗ ಅವರು ಎಲ್ಲ ಅದಕ್ಕೆ ತಯಾರಾಗಿ ಅವರು ಇನ್ವಾಲ್ವ್ ಆಗಿ.
ಸರಿ, ಬಿಜೆಪಿಯಲ್ಲಿ
ಸರ್, ಬಿಜೆಪಿ ಅವರು ರಾಜಭವನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ಮಾಡ್ಕೊಂಡು ಸರ್ಕಾರ ಪ್ರಯತ್ನ ಮಾಡ್ತಿದ್ದಾರೆ.
ನೋಡಿ, ಒಂದು ನಾನು ಹೇಳ್ತೀನಿ, ಇವತ್ತು ಮುಖ್ಯಮಂತ್ರಿಗಳ ಅಧಿಕಾರ ದುರ್ಬಳಕೆ ಅಂತ ಅಂತಿರೋ ಇಲ್ಲೋ, ಮೂಡಾದ ಹಗರಣದಲ್ಲಿ 50-50% ಎಲ್ಲಿ ಕೊಡ್ತಾರೆ? ಯಾವುದು ಲ್ಯಾಂಡನ್ನು ಅಕ್ವೈರ್ ಮಾಡ್ಕೊಂತಾರೆ, ಆ ಲ್ಯಾಂಡಲ್ಲೇ 50% ಕೊಡ್ಬೇಕಂತ ರೂಲ್ಸ್ ಇದೆ. ನಾ ಹಿಂದೆನೇ ಬೆಂಗಳೂರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೇನೆ, ಆ 2009ರ ರೂಲ್ಸ್ ಪ್ರಕಾರ ಯಾವ ಲ್ಯಾಂಡನ್ನು ನೀವು ಅಕ್ವೈರ್ ಮಾಡ್ತೀರಿ ಅದರಲ್ಲಿ 50% ಕೊಟ್ಟರೆ ಇದು ಕಾನೂನುಬದ್ಧ. ಈ 3 ಎಕರೆ ಜಮೀನು ಹೋಗಿದೆ, ಆ 3 ಎಕರೆ ಜಮೀನಲ್ಲಿ 50% ಕೊಟ್ಟಿದ್ರೆ ಓಕೆ, ಅದನ್ನ ಯಾರು ಕ್ವಶನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಹಾಗಾದ್ರೆ ನೀವು ನಿಮ್ಮ ಅಧಿಕಾರ ದುರ್ಬಳಕೆ ಆಗಿದ್ದಿಲ್ಲ, ಅವಾಗ DCM ಇದ್ದಿಲ್ಲ. ಈ ಹಿನ್ನೆಲೆಯಲ್ಲಿ ಇವತ್ತು ಅದೆಲ್ಲ ಡಿಬೇಟೇಬಲ್ ಪಾಯಿಂಟ್, ಅದ್ರ ಬಗ್ಗೆ ಮುಂದಿನ ಕ್ರಮ ಏನ ಕಾನೂನು ಪ್ರಕಾರ ಆಗ್ತದೆ ಅದನ್ನ ಎದುರಿಸಬೇಕಾಗ್ತದೆ.
ಸರ್? ಡಿ ಕೆ ಶಿವಕುಮಾರ್ ಅವರು
ಸರ್, ಇವಾಗ ಬಿಜೆಪಿಯಲ್ಲಿ ಉತ್ತರ ಕರ್ನಾಟಕದ ನಾಯಕರು ಮತ್ತು ದಕ್ಷಿಣ ಕರ್ನಾಟಕದ ನಾಯಕರಂತ ಡಿವೈಡ್ ಆಗ್ತಾ ಇದೆ. ಇದು ಯತ್ನಾಳ್ ಸಾಹೇಬರು ಮತ್ತು ಜಾರಕಿಹೊಳಿ ಅವರು ಬೇರೆ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ, ಆ ಕಡೆ ಜನ ಒಂದು ಬೇರೆ ಪಾದಯಾತ್ರೆ.
ನೋಡ್ರಿ, ಅದ್ರ ಬಗ್ಗೆ ವರಿಷ್ಠರು ಅವ್ರ ಜೊತೆ ಮಾತಾಡ್ತಾರೆ. ಏನ ಪಾರ್ಟಿ ಒಳಗೆ ಏನು ಸಮಸ್ಯೆ ಅದ್ರ ಬಗೆಹರಿಸುವಂತ ಕೆಲಸ ನಮ್ಮ ವರಿಷ್ಠರು ಮಾಡ್ತಾರೆ.
ಸರ್ ಡಿ.ಕೆ. ಶಿವಕುಮಾರ್ ಅವರು ಹೇಳ್ತಾರೆ ಸಿದ್ದರಾಮಯ್ಯನವ್ರು ಕೆಳಗಿಳಿಸೋ ಹುನ್ನಾರ ನಡೆಸ್ತಿದೆ ಬಿಜೆಪಿ ಅವರು. ಬಿಜೆಪಿ ಅವರು ಸಿದ್ದರಾಮಯ್ಯ ಅವರು ಕೆಳಗಿಳಿಸೋ ಹುನ್ನಾರ ಮಾಡ್ತಿದ್ದಾರೆ.
ಯಾರಂತಾರೆ?
ಡಿ.ಕೆ. ಶಿವಕುಮಾರ್ ಅವರು ಹುನ್ನಾರ ಮಾಡ್ತಿದ್ರಂತ ನೀವು.
ನೋಡ್ರಿ, ಯಾವ ಹುನ್ನರಲ್ಲಿ ನೋಡ್ರಿ, ಯಾರು ತಪ್ಪು ಮಾಡಿದ್ರೆ ಅವ್ರು ರಾಜೀನಾಮೆ ಕೇಳಾಕತ್ತೀವಿ. ತಪ್ಪು ಮಾಡಿಲ್ಲ ಅಂದ್ರೆ ಅವ್ರು ಯಾವ್ದು ಹೆದರು ಕಾರಣನೇ ಇಲ್ಲ, ಇಳಿಸೋ ಪ್ರಯತ್ನ ಪ್ರಶ್ನೆನೇ ಇಲ್ಲ.
ಹಾಗಾದ್ರೆ ಸರ್ಕಾರ ಬೀಳ್ತದ ಸರ್?
ನೋಡಿ, ನಾವೊಂದು ಹೇಳ್ತೀನಿ, ಇವತ್ತಿನ ಪರಿಸ್ಥಿತಿಯಲ್ಲಿ ಬಹಳ ಸೂಕ್ಷ್ಮ ಪರಿಸ್ಥಿತಿ ಇದೆ. ಯಾವುದೇ ಸಂದರ್ಭದಲ್ಲಿ ಮುಖ್ಯಮಂತ್ರಿ ರಾಜೀನಾಮೆ ಕೊಡ್ಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಏನ್ ಮುಂದೆ ಕಾನ್ಸಿಕ್ವೆನ್ಸ್ ಏನಾಗ್ತದೆ, we have to see.
Sir, ಈ ಪ್ರಕರಣವನ್ನ
Sir, Yatnal ಅವ್ರು ಹೇಳ್ತಾರೆ ನಿಮ್ಮ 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 ಪಾರ್ಟಿಯವರು ಡಿ.ಕೆ. ಶಿವಕುಮಾರ್ ಮೇಲೆ ಇವರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ವಿಜೇಂದ್ರ ಅವರು.
ನಾನು ವೈಯಕ್ತಿಕ ಹೇಳಿಕೆಗಳ ಬಗ್ಗೆ ವೈಯಕ್ತಿಕವಾದಂಥ ರಿಯಾಕ್ಷನ್ ಕೊಡಕ್ ಹೋಗುದಿಲ್ಲ.
2011ರ ಯಡಿಯೂರಪ್ಪ ಪ್ರಕರಣ ತಾಳೆ ಹಾಕಿ ನೋಡ್ತಾ ಇದ್ದಾರೆ ಸರ್, ಇದನ್ನ ಯಾವ ರೀತಿ ನೋಡ್ತಾರೆ?
ನೋಡ್ರಿ, ಅವತ್ತಿನ ಪ್ರಕರಣ ಮತ್ತೊಂದು ಒಂದಕ್ಕೊಂದು ಪ್ರಕರಣ ತಾಳೆ ಹಾಕುವಂಥದ್ದಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತಿನ ಏನಿದೆ ಕೇಸು, ಇವತ್ತು ಲೀಗಲ್ ಎಕ್ಸ್ಪರ್ಟ್ಸ್ ಇದ್ದಾರೆ, ಎಲ್ಲರೂ ಇದ್ದಾರೆ, ಅಭಿಪ್ರಾಯ ಕೊಡ್ತಾ ಇದ್ದಾರೆ. ಇವತ್ತಿನ ನನ್ನ ಪ್ರಕಾರ ಇದರಲ್ಲಿ ಪ್ರೈಮಾ ಫೇಸಿ ಮುಖ್ಯಮಂತ್ರಿಗಳು ತಪ್ಪಿರೋದು ಎದ್ದು ಕಾಣ್ತದೆ.